ಮಾಜಿ ಮುಖ್ಯಮಂತ್ರಿಗಳು ಬೆಳಗಾಂವ್ ಸಂಸದರಾದ ಮಾನ್ಯ ಶ್ರೀ ಜಗದೀಶ್ ಶೆಟ್ಟರ್ ಅವರು ಇವತ್ತು ಮಾನ್ಯ ಜನರಲ್ ಮ್ಯಾನೇಜರ್ ಹುಬ್ಬಳ್ಳಿ ಇವರ ಒಂದು ಕಾರ್ಯಾಲಯದಲ್ಲಿ ಸಭೆ ನಡೆಸಿ ರಾಮದೂರ್ಗ್ ಸವದತ್ತಿಯಲ್ಲಮ್ಮ ಲೋಕಾಪುರ್ ಧಾರವಾಡ ರೈಲ್ವೆ ಮಾರ್ಗದ ಪರವಾಗಿ ಅನುಷ್ಠಾನಗೊಳಿಸುವ ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತಿದ್ದಾರೆ ಎಲ್ಲ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಎಲ್ಲ ನಮ್ಮ ಭಾಗದ ಸಂಸದರು ಸಚಿವರು ಮಾಜಿ ಮತ್ತು ಹಾಲಿ ಎಲ್ಲ ಪಕ್ಷದ ಸದಸ್ಯರು ಮಾನ್ಯ ಜಗದೀಶ್ ಶೆಟ್ಟರ್ ಅವರಿಗೆ ಬೆಂಬಲ ಮಾಡಬೇಕಂತ ಹೇಳಿ ನಾ ಟೈಮ್ ಮುಗಿದ ಪಕ್ಷಾತೀತವಾಗಿ ನಾ ಎಲ್ಲರಿಗೆ ಕರೆ ಕೊಡ್ತೀನಿ ಅದರಂತೆ ಈ ಸಭೆಯೊಳಗೆ ಆ ಯೋಜನೆ ಪರವಾಗಿ ಯೋಜನೆ ಅನುಷ್ಠಾನಗೊಳಿಸಬೇಕಂತ ಹೇಳಿ ಮಾನ್ಯ ನೈವೃತ್ತೆ ಜನರಲ್ ಮ್ಯಾನೇಜರ್ ಮಹಾವ್ಯವಸ್ಥಾಪಕರಿಗೆ ಮಾನ್ಯ ಮಾಜಿ ಮುಖ್ಯಮಂತ್ರಿಗಳು ಸಂಸದರು ಒತ್ತಾಯನ ಮಾಡ್ಯಾರ ಅವರು ನಮ್ಮ ಹತ್ತಿರನು ಆ ಯೋಜನೆ ಅನುಷ್ಠಾನಗೊಳಿಸುವ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿ ಜನರಲ್ ಮ್ಯಾನೇಜರ್ ಹೇಳಿದ್ದಾರೆ ಮಾನ್ಯ ಸಂಸದರು ಎರಡು ಮಾತು ಮಾತಾಡಬೇಕು ನಾನಿ ಜನರಲ್ ಮ್ಯಾನೇಜರು ಮಾತುರವರ ನೇತೃತ್ವದ ಏನೋ ಒಂದು ಸಭೆ ಆಯಿತು ಹಲವಾರು ವಿಚಾರ ಚರ್ಚೆ ಮಾಡಿದ್ವಿ ಅದರಲ್ಲಿ ಪ್ರಮುಖವಾಗಿ ಇವತ್ತೇನು ಲೋಕಾಪುರದಿಂದ ರಾಮದುರ್ಗ ಸದತ್ತಿ ಮತ್ತು ಧಾರವಾಡ ಹೊಸದಾಗಿ ರೈಲ್ವೆ ಲೈನ್ ಆಗಬೇಕು ಅನ್ನುವಂಥದ್ದು ಏನೊಂದು ಆ ಭಾಗದ ಜನರ ಬೇಡಿಕೆ ಇದೆ ಮತ್ತು ಎಲ್ಲ ಹೋರಾಟಗಳ ಬೇಡಿಕೆ ಇದೆ ಅದಕ್ಕೆ ಈಗಾಗಲೇ ನಾನು ಲೋಕಸಭಾ ಸದಸ್ಯಾದಮೇಲೆ ರೈಲ್ವೆ ಮಿನಿಸ್ಟರ್ ಅಂತ ವೈಷ್ಣವ್ರಿಗೂ ನಾನು ಭೇಟಿಯಾಗಿ ಸೋಮಣ್ಣವ್ರಿಗೂ ಭೇಟಿಯಾಗಿ ಇದನ್ನು ಅವ್ರ ಗಮನಕ್ಕೆ ತೊಗೊಂಡಿದ್ದೀನಿ ಮತ್ತು ಏನಾಗಿತ್ತು ಒಂದು ಹಿಂದೊಮ್ಮೆ ಸರ್ವೆ ಆಗಿತ್ತು ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಆವಾಗ ಸರ್ವೇದಲ್ಲಿ ಸ್ವಲ್ಪ ನೆಗೆಟಿವ್ ರಿಪೋರ್ಟ್ ಬಂದಿತ್ತು ಆ ಹಿನ್ನೆಲೆಯಲ್ಲಿ ಅವತ್ತು ಅದನ್ನು ಅನುಷ್ಠಾನ ಆಗಿರಲಿಲ್ಲ ಅದಕ್ಕಾಗಿ ಅದೇ ಹಾಗೆ ನೆನಪು ಬಿದ್ದದೆ ಅದಕ್ಕೆ ನಾನು ರೈಲ್ವೆ ಮಿನಿಸ್ಟರ್ಗೂ ಡಿಸ್ಕಸ್ ಮಾಡೀನಿ ಜನರಲ್ ಮ್ಯಾನೇಜರ್ಗೂ ಹಿಂದೂ ನಾನು ಹೇಳಿದ್ದೆ ನಾನು ಮೀಟಿಂಗ್ನಲ್ಲಿ ಅದೇನಾಯ್ತು ಮತ್ತೊಮ್ಮೆ ಪುನರ್ ಸರ್ವೆ ಮಾಡಿದರೆ ರೀ ಸರ್ವೇ ಅನ್ನು ಮಾಡಿದರೆ ಈಗ ಏನು ಆ ಕಡೆ ಪ್ರಯಾಣಕ್ಕೆ ಏನು ರೇಣುಕಾ ಎಲ್ಲಮ್ಮ ದೇವಸ್ಥಾನ ಕೋಟ್ಯಾಂತರ ಜನ ಇವತ್ತು ಅಲ್ಲಿ ಭಕ್ತರು ಬರ್ತಾರೆ ಆ ಅಂಕಿ ಸಂಖ್ಯೆ ಇಲ್ಲ ಅದೇ ರೀತಿ ಇವತ್ತು ನಮ್ಮ ಕೊಳ್ಳ ಅಂತ ಇತಿಹಾಸ ಪ್ರಸಿದ್ಧವಾದಂಥ ರಾಮನ ಇತಿಹಾಸ ಪ್ರಸಿದ್ಧವಾದಂಥ ಅಲ್ಲಿನೂ ಲಕ್ಷಾಂತರ ಜನ ಬರ್ತಾರೆ ಅದೇ ರೀತಿ ನಮ್ಮ ಶಿರ್ಸಂಗಿ ದೇವಸ್ಥಾನಕ್ಕೆ ಅಲ್ಲಿ ಸಹಿತ ಲಕ್ಷಾಂತರ ಜನ ಬರ್ತಾರೆ ಮತ್ತು ಆ ಭಾಗದಲ್ಲಿ ಶುಗರ್ ಫ್ಯಾಕ್ಟ್ರೀಸ್ ಇದಾವೆ ಹೊಸ ಹೊಸ ಇಂಡಸ್ಟ್ರಿ ಬಂದಿದ್ದಾವೆ ಈ ರೀತಿ ಜನನ ಬಿಡುವಾದಂಥ ಒಂದು ಏರಿಯಾ ಅದೆಲ್ಲ ಮತ್ತು ಆ ಭಾಗದ ಒಂದು ಆರ್ಥಿಕ ಅಭಿವೃದ್ಧಿ ದೃಷ್ಟಿನೂ ಮುನ್ನಾಲೋಚನೆ ಮಾಡಿದರೆ ಈ ಹೊಸ ರೈಲ್ವೆ ಲೈನ್ ಮಾಡುವಂಥದ್ದು ಭಾಳ ಅವಶ್ಯಕತೆ ಇದೆ ಇದೆಲ್ಲ ವಿಷಯ ರೈಲ್ವೆ ಮಿನಿಸ್ಟರ್ಗು ನಾನು ಗಮನಕ್ಕೆ ತೊಗೊಂಡ್ಬಂದಿದ್ರಿ ಜನರಲ್ ಮ್ಯಾನೇಜರು ಇವತ್ತು ಮೀಟಿಂಗ್ನಲ್ಲಿ ಅದ್ರ ಬಗ್ಗೆ ಬಹಳ ಕುಲಂಕಶವಾದ ಚರ್ಚೆ ಆಗಿದೆ ಮತ್ತು ನೀವು ಎಲ್ಲರೂ ಹೋರಾಟಗಾರ ಅಲ್ಲಿ ಬಂದಿದ್ರಿ ಕುತುಬಿದು ಮತ್ತು ಕುತುಬ್ಬಿದ್ದಿನೂ ಮತ್ತು ಉಳಿದವರು ಎಲ್ಲರೂ ಬಂದಿದ್ರಿ ನೀವು ಎಕ್ಸ್ಪ್ಲೇನ್ ಮಾಡಿ ಹೇಳಿದ್ರಿ ಈಗ ಒಂದು ಏನಂದ್ರೆ ಅದ್ರ ಬಗ್ಗೆ ಒಂದು ಫೇವರಬಲ್ ಆದಂಥ ಒಂದು ಒಪಿನಿಯನ್ನು ಜನರಲ್ ಮ್ಯಾನೇಜ್ ಇನ್ನೇ ಇನ್ನೊಮ್ಮೆ ಸರ್ವೆ ಮಾಡೋದ್ರ ಬಗ್ಗೆ ಮೊದಲು ಟ್ರಾಫಿಕ್ ಸರ್ವೆ ಅನ್ನುವಂಥದ್ದು ಒಂದು ಸಲ ಆಯ್ತು ಅಂತಂದರೆ ಅದರ ಮುಂದೆ ಮುಂದೆ ಉಳಿದ ಜನರಲ್ ಸರ್ವೆ ಮಾಡಲಿಕ್ಕೂ ಅನುಕೂಲ ಆಗ್ತದೆ ಹೊಸ ರೈಲ್ವೆ ರೈಲ್ ಮಾಡಲಿಕ್ಕೆ ಅದಕ್ಕಾಗಿ ಇವತ್ತಿನ ಸಭೆಯಲ್ಲಿ ಭಾಳಷ್ಟು ಇದಕ್ಕೆ ಪೂರ್ವಕವಾದಂಥ ಚರ್ಚೆಗಳಾಗಿರಲ್ಲ ಆದಷ್ಟು ಬೇಗನೆ ಇದು ಒಂದು ಅಂತಿಮ ಇದಕ್ಕೆ ಬರಬೇಕು ಅನ್ನುವಂಥದ್ದು ನಮ್ಮೆಲ್ಲ ಆಸೆ ಇದೆ ಆ ಒಂದು ಜನರ ಆ ಭಾಗದ ಜನರ ಒಂದು ಏನು ಕೂಗಿದೆ ಅದಕ್ಕೆ ಎಲ್ಲ ರೀತಿಯಾದಂಥ ಒಂದು ಹೋರಾಟವನ್ನು ನಾವು ಮಾಡ್ತೀವಿ ಮತ್ತು ಹೊಸ ರೈಲ್ವೆಲಿಂದ ಆಗಬೇಕು ಅನ್ನೋದಕ್ಕೆ ನಂದು ಸಂಪೂರ್ಣವಾದಂಥ ಸಹಮತ